Are you ready?
Madam ನಿಮ್ದು
ನಂದು ಇವಾಗ ನಾಲ್ಕು ಸಿನಿಮಾಗಳು ರಿಲೀಸ್ ಆಗಬೇಕು. ಒಂದು ಧರ್ಮ ಕೀರ್ತಿರಾಜ್ ಅವ್ರ ಜೊತೆ ಆ್ಯಕ್ಟ್ ಮಾಡಿರುವಂಥದ್ದು ಬ್ಯಾಂಗ್ಳೂರ್ ಇಂದ ಅಂತ, ಆ್ಯಂಡ್ ತೂಫಾನ್ ಅಂತ K R G studios release ಮಾಡ್ತಿದ್ದಾರೆ. ಆ್ಯಂಡ್ ಇನ್ನೊಂದು ಲವ್ you Sahara, ಹಾಗೆ the virus ಅಂತ ಪ್ರಿಯಾಂಕಾ ಉಪೇಂದ್ರ ಅವರು ನಾನು ಆ್ಯಕ್ಟ್ ಮಾಡೋದು. ನಾಲ್ಕು ಸಿನಿಮಾಗಳು ರೆಡಿ ಟು ರಿಲೀಸ್. ಸೊ ಅದ್ರ ಪ್ರಮೋಷನ್ಸ್ಗೆ ಇನ್ನು ಮುಂದೆ ಓಡಾಡಬೇಕು. ಎಸ್, ಈಗ ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳು ಬರ್ತಾ ಇದೆ, ನೋಡಿಬಿಟ್ಟು ಚೂಸ್ ತುಂಬ ಚೂಸಿಯಿಂದ ತಗೊಳ್ತಾ ಇದ್ದೀವಿ.
ಶಾರ್ಟ್ ಪೀರಿಯಡ್ ಅಲ್ಲಿ ಬಹಳಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದೀರಾ. ಆ, ಈಗ ನೆಕ್ಸ್ಟ್ ಅವರು ನಿರೀಕ್ಷೆ ಇರ್ತದೆ, ಏನ್ ಮಾಡ್ತಾರೆ ಇವರು ಅಂತ.
ಹ್ಞೂ ಆ್ಯಕ್ಚುಲಿ ಅದಕ್ಕೆ ಒಂದು ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಎಲ್ಲೂ ಒಂದು ನೆಗೆಟಿವ್ ಕಾಮೆಂಟ್ಸ್ ಇಲ್ಲದೆ ತುಂಬ ಪಾಸಿಟಿವ್ ಆಗಿ ಆಚೆ ಬಂದಿದ್ದೀನಿ ಬಿಗ್ ಬಾಸ್ ಮನೆಯಿಂದ. And almost L entire Karnataka, corner corner of Karnataka ಎಲ್ಲೇ ಹೋದ್ರು ತುಂಬ ಪ್ರೀತಿ ಕೊಡ್ತಾರೆ, ತುಂಬ ಪ್ರೀತಿಸ್ತಾರೆ ಆ್ಯಂಡ್ ತುಂಬ ಇಷ್ಟಪಡ್ತಾರೆ. ಅದನ್ನ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಅದಕ್ಕಿಂತ ಇನ್ನೇನು ಬೇಕು ಜೀವನದಲ್ಲಿ?
ಬಿಗ್ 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 ಬಾಸ್ ಮನೇಲಿ ಇದ್ದಾಗ ಯಾವ್ದಾದ್ರು ಒಂದು ಒಳ್ಳೆ ಘಟನೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಮೇಡಮ್?
ಅಲ್ಲಿ ಪ್ರತಿಯೊಂದು ದಿನನೂ ಒಳ್ಳೆ ಘಟ್ ದಿನಗಳೇ ಅಂತಲೇ ಹೇಳ್ಬೋದು. ಯಾಕಂದರೆ it's adventure, ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಎಲ್ಲೂ ಮಾಡೋಕ್ಕೆ ಸಾಧ್ಯ ಆಗದೆ ಇರುವಂಥದ್ದು. ಯಾಕಂದರೆ ಫೋನ್ ಇರಲ್ಲ, ಫ್ಯಾಮ್ಲಿ ಇರಲ್ಲ, ಫ್ರೆಂಡ್ಸ್ ಇರಲ್ಲ. ಆ್ಯಂಡ್ ನಿಮ್ಮ ನೀವೇನು ಮಾಡ್ತೀರಾ ಆ್ಯಂಡ್ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊ ತುಂಬ ಡಿಸಿಷನ್ನ ಸ್ವಂತವಾಗಿ ತೊಗೋತಿರ್ಬೇಕಾಗತ್ತೆ. ಇಲ್ಲಿ ಆದರೆ ಅಟ್ಲೀಸ್ಟ್ ನಮಗೆ ಸಜೆಷನ್ ಕೊಡೋಕ್ಕೆ ಪೇರೆಂಟ್ಸ್ ಇರ್ತಾರೆ, ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ. ಬಟ್ ಆ ಮನೆಯಲ್ಲಿ ನಾವೇನೇ ತೊಗೊಂಡು ಸ್ವಂತ ಡಿಸಿಷನ್ ತೊಗೋಬೇಕು. ಆ್ಯಂಡ್ ತುಂಬ ಕಲಿಯೋದಿದೆ, ಅದೊಂದು ಅಡ್ವೆಂಚರ್ ಅಂತಲೇ ಹೇಳ್ಬೋದು. ಎಲ್ಲೋ ಒಂದು ಕಡೆ ಯಾರೂ ಇಲ್ಲದೆ ಇರೋ ಒಂದು ಪ್ರಪಂಚದಲ್ಲಿ ನಮ್ಮನ್ನು ನಾವು ಹೆಂಗೆ ಸರ್ವೈವ್ ಮಾಡ್ಕೊಂಡ್ವಿ ಅನ್ನೋದೇ ಒಂದು.
ಬಿಗ್ ಬಾಸ್ ಇಂದ ಕಲ್ತಾರೆ ಅಂತ, ಬಿಗ್ ಬಾಸ್ ಇಂದ ಏನ್ ಕಲ್ತ್ರಿ ಅಂತ, ಏನು ಉಪಯೋಗ ಆಯ್ತು?
ಹ್ಮ್ ಬಿಗ್ ಬಾಸ್ ಇಂದ ಕಲ್ತಿರೋದಂದ್ರೆ ತುಂಬಾ ತಾಳ್ಮೆ. ಅಂದ್ರೆ ಎಷ್ಟೇ ನೆಗೆಟಿವ್ಸ್ ಬಂದ್ರೂ ಅದನ್ನ ಓವರ್ಕಮ್ ಮಾಡೋದು ಹೇಗೆ ಅಂತ. ಯಾಕಂದ್ರೆ ನಿಮಗೆ ಗೊತ್ತಿರುತ್ತೆ ನೆಗೆಟಿವ್ ಕಾಮೆಂಟ್ಸ್ ಹಾಕೋರಿರ್ತಾರೆ. ಅಂಡ್ ಅಲ್ಲಿ ಹೆಂಗೆ ಅಂದ್ರೆ ತುಂಬಾ ಹತ್ತು ವರ್ಷ ಅಂದ್ರೆ ಒಂದು ವರ್ಷದಲ್ಲಿ ನಡೆಯುವಂಥ ಘಟನೆಗಳು ಒಂದೊಂದು ದಿನಕ್ಕೆ ನಡೀತಾ ಇರುತ್ತೆ. ಆ ಒಂದು ಘಟನೆಗಳನ್ನ ಎದುರಿಸೋದು ಹೆಂಗೆ? ಯಾಕಂದ್ರೆ ತುಂಬಾ ಸಿಚುಯೇಷನ್ಸ್ಗಳು ಲೈಫಲ್ಲಿ ತುಂಬಾ ಡಿಫಿಕಲ್ಟೀಸ್ ಬರುತ್ತೆ. ನಮ್ಮನ್ನ ನಾವು ಬ್ಲೇ ಅನ್ನೆಸೆಸರಿ ಬ್ಲೇಮ್ ಮಾಡ್ತಿರ್ಬೇಕಾದ್ರೆ ನಾವು ಹೆಂಗೆ ಓವರ್ಕಮ್ ಮಾಡ್ತೀವಿ, ಹೆಂಗೆ ಆ ಡಿಸಿಷನ್ಸ್ನ ತಗೊಂತೀವಿ, ಅದಕ್ಕೆ ನಾವು ಕುಗ್ಗದೆ ಹೆಂಗೆ ಇನ್ನೂ ಸ್ಟ್ರಾಂಗ್ ಆಗ್ತೀವಿ ಅನ್ನೋದನ್ನ ಬಿಗ್ ಬಾಸ್ ಮನೆಯಿಂದ ಕಲ್ತ್ಕೊಂಡಿದ್ದೀವಿ.
ನಾವೀಗ ಕೊನೆಯದಾಗಿ ನಮ್ಮ ಶಿರಾ ಜನಗಳಿಗೆ ಈಗ ಯುಗಾದಿ ಹಬ್ಬ ಇದೆ, ಯುಗಾದಿ ಮತ್ತೆ ರಂಜಾನ್ ಹಬ್ಬ, ಒಂದು ಶುಭಾಶಯ ಕೊಟ್ಬಿಡಿ ನಮ್ಮ ಲೋಕಲ್ಸ್ಗೆ.
ಎಸ್, ನಾ ಅಂದ್ರೆ ತುಮಕೂರಿನ ಶಿರಾ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭಾಶಯಗಳು. ಯುಗಾದಿ ನಿಮಗೆ ಆರೋಗ್ಯ, ಸಂತೋಷ, ಆಸ್ತಿ, ಐಶ್ವರ್ಯ ಎಲ್ಲಾನು ತಂದ್ಕೊಡ್ಲಿ. ಮೇನ್ಲಿ ತುಂಬ ಖುಷಿ, ನೆಮ್ಮದಿನ ತಂದ್ಕೊಡ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾಗೆ ಹೊಸ ವರ್ಷದ ಶುಭಾಶಯಗಳು. ಆ, ಹಾಗೂ ಬಾಸ್ಕಿನ್ ರಾಬಿನ್ ಓಪನ್ ಮಾಡಿದ್ದಾರೆ, ಇವರಿಂದನೂ ಕೂಡ ಆ, ನಿಮ್ಮೆಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರ ವಿಶಸ್ ಅವ್ರಿಗೂ ಬೇಕು. ದಯವಿಟ್ಟು ಬನ್ನಿ, ಸ್ಟೋರ್ಸ್ ವಿಸಿಟ್ ಮಾಡಿ, ಅವ್ರಿಗೂ ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು. So thank you so much.
Belgium.
Belgium ನಂಗೆ ಎಲ್ಲ ಐಸ್ ಕ್ರೀಮ್ಸು ಇಷ್ಟ ಆಕ್ಚುಲಿ.
ಈಗ ನನ್ನ favourite ice cream taste ಮಾಡಿ ಹೇಳ್ಬೇಕು.
Belgian ಹಾ, ಯಾ,
Belgium chocolate.
Belgian chocolate, ಯಾ. ಹೆಣ್ಮಕ್ಳಿಗಂದ್ರೆ ಐಸ್ ಕ್ರೀಮ್ ನೋಡಿ, ಐಸ್ ಕ್ರೀಮ್ ಕಲರ್ದೆ ಸ್ಯಾರಿ ಹಾಕೊಂಡ್ ಬಂದಿರಲ್ಲ ಇವಾಗ.
ನನ್ನ ಫೇವ್ರೆಟ್ ಐಸ್ ಕ್ರೀಮ್ ಟೇಸ್ಟ್ ಮಾಡ್ಬಿಟ್ಟು ನಮ್ಮ ಸರ್ಗೆ ಆಲ್ the best ಹೇಳ್ಬೇಕು, ಹೇಗಿದೆ?
Thank you, ಇಷ್ಟೊಂದು ಕೊಟ್ರಿ. This is my all time flavour ಅಂತಾನೆ ಹೇಳ್ಬೋದು ice cream. Wow, it's so amazing. ತುಂಬಾ ಚೆನ್ನಾಗಿದೆ. It's very fresh, very nice, ಚೆನ್ನಾಗಿದೆ. ಲೈಕ್ ಬಾಸ್ಕಿನ್ ರಾಬಿನ್ ಅಂದ್ರೆ ಫೇಮಸ್, ಎಂಟೈರ್ ಕರ್ನಾಟಕಕ್ಕೆ ಗೊತ್ತು. ಅದನ್ನ ಇವ್ರು ಮಾಡ್ತಾ ಇದಾರೆ ಅಂಡ್ ತುಂಬಾ ರುಚಿಯಾಗಿದೆ. This is my favourite flavour. ಬನ್ನಿ, ಟೇಸ್ಟ್ ಮಾಡಿ. ಇನ್ನು ಏನ್ ಮಾಡ್ತಿದ್ದೀರಾ? ಬನ್ನಿ, ವಿಸಿಟ್ ಮಾಡಿ. ಶಿರಾ ಜನತೆ, ಕಮ್ ವಿಸಿಟ್ ಬಾಸ್ಕಿನ್ ರಾಬಿನ್ಸ್ ಅಂತಾನೆ ಹೇಳ್ಬೋದು. And ತುಂಬಾ ಒಳ್ಳೆ ಜಾಗದಲ್ಲಿ ಇದೆ. ನಿಮ್ಗೆ ಕಾರ್ ಪಾರ್ಕಿಂಗ್ ಇರ್ಬೋದು, ಬಂದ್ ಕುತ್ಕೊಳ್ಳೋದಕ್ಕೆ ಎಷ್ಟು ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ, ಎಲ್ಲ ಫ್ಲೇವರ್ ಸಿಗುತ್ತೆ. So please do come and visit. ಬರೀ ಶಿರಾ ಜನತೆ ಅಷ್ಟೇ ಅಲ್ಲ, ಎಂಟೈರ್ ಕರ್ನಾಟಕಕ್ಕೆ ಹೇಳ್ತಿದ್ದೀನಿ. Because ಇದು ಹೈವೇ, ನೀವ್ ಎಲ್ಲೇ ಹೋಗ್ಬೇಕಂದ್ರೂ ಇದೇ ರೋಡಿಂದಾನೇ ಹೋಗ್ಬೇಕು. ಸೊ ಇಲ್ಲಿ ಸ್ಟಾಪ್ ಮಾಡಿ, ನಿಮ್ಗೆ ಇಷ್ಟ ಆಗಿರುವಂತ ಫ್ಲೇವರ್ ಐಸ್ ಕ್ರೀಮ್ ನ ಟೇಸ್ಟ್ ಮಾಡಿ ಅಂಡ್ ನಿಮ್ಮ ಟ್ರಾವೆಲ್ ನ ಇನ್ನೂ ಜಾಸ್ತಿ ಎನ್ಕರೇಜಿಂಗ್ ಆಗಿ ಇಟ್ಕೊಳ್ಳಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.